ನಮಸ್ಕಾರ ಎಲ್ಲರಿಗೂ, Manjula Gowri Channel ಎಲ್ಲರಿಗೂ ಸುಸ್ವಾಗತ. ಇಂದು ಸಿರಿಧಾನ್ಯಗಳಿಂದ ಡೋಲ್ಕಾವನ್ನು ಮಾಡ್ತಾ ಇದ್ದೀವಿ, ಗುಜರಾತಿ ಡೋಲ್ಕಾ. ಅದಕ್ಕೆ ಏನೇನು ಬೇಕು ಅಂತ ನೋಡೋಣ. ಮೊದಲಿಗೆ ಸಿರಿಧಾನ್ಯದ ಹಿಟ್ಟು. ಇದರಲ್ಲಿ ರಾಗಿ, ನವಣೆ, ಸಜ್ಜೆ, ಹಾರಕ, ಊದಲು ಹಾಕಿದೆ. ಅದರ ಪೌಡ್ರ್ ಇದು. ಮೊಸರು 1 ಕಪ್ಪು, ಲೋಕಲ್ ರವೆ, ಕುಕ್ಕಿಂಗ್ ಆಯಿಲ್, ರುಚಿಗೆ ತಕ್ಕಷ್ಟು ಉಪ್ಪು, ಸಕ್ಕರೆ, ಹಸಿಮೆಣ್ಸಿನ್ಕಾಯಿ ಉದ್ದಕ್ಕೆ ಹೆಚ್ಕೊಂಡಿರೋಂಥದ್ದು, ಕೊಬ್ಬರಿ ತುರಿ, ನಿಂಬೆಹಣ್ಣು ರಸ, ಈನೋ, ಕರ್ಬೇವಿನ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಸಾಸಿವೆ ಹಾಗೂ ಜೀರಿಗೆ, ಹಸಿಮೆಣ್ಸಿನ್ಕಾಯಿ ಹಾಗೂ ಶುಂಠಿನ ಪೇಸ್ಟ್ ಮಾಡಿ ಇಟ್ಕೊಂಡಿದ್ದೆ. ಸಣ್ಣಕ್ಕೆ ಹೆಚ್ಕೊಂಡು ಶುಂಠಿನ ತುರ್ಕೊಂಡು ಕೂಡ ನಾವು ಹಾಕ್ಕೋಬೋದು. ಇದಕ್ಕೆ ಬೇಕಾಗಿರುವ ಸಾಮಗ್ರಿಗಳು ಹಾಗೂ ನೀರು. ಮೊದಲಿಗೆ ರವೆ ಹಾಕ್ಕೊಳ್ಳೋಣ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳೋಣ. ಮೊದಲು ಕೈಯಲ್ಲಿ ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ಸಿರಿಧಾನ್ಯ ಹಾಗೂ ರವೆ ಚೆನ್ನಾಗಿ ಉಪ್ಪು ಮಿಕ್ಸ್ ಆಗಲಿ. ಈ ಡೋಲ್ಕನ ಇಡ್ಲಿ ಮೇಕರಲ್ಲಿ ಮಾಡೋದು, ಡೋಲ್ಕ ಇಡ್ಲಿ ಅಂತಾರೆ ಸಿರಿಧಾನ್ಯದ್ದು. ಈಗ ಶುಂಠಿ ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ಹಾಕ್ಕೊಳ್ಳೋಣ. ಮೊಸರು, 2 ಟೇಬಲ್ ಸ್ಪೂನ್ ಕುಕ್ಕಿಂಗ್ ಆಯಿಲ್ ಕೂಡ ಹಾಕ್ಕೋಬೇಕು. ಈಗ ಕಲಸೋಣ, ಗಂಟಿಲ್ದಂಗೆ ಕಲಿಸ್ಕೋಬೇಕು. ನೀರು ಬೇಕಾದಲ್ಲಿ ನೀರು ಕೂಡ ಹಾಕ್ಕೋಬೇಕು ಇದಕ್ಕೆ. ಮೊಸರು ಕಪ್ಪಿಗೆ ನೀರು ಹಾಕ್ಕೊಂಡು ಹಾಕೋತಿದೆ. ಎಷ್ಟು ಬೇಕೋ ನೋಡ್ಕೊಂಡು ನೀರು ಹಾಕ್ಕೊಂಡು ಗಂಟಿಲ್ದಂಗೆ ಕಲಿಸ್ಕೊಳ್ಳೋಣ. ನೋಡಿ, ಚೆನ್ನಾಗೀಗ ಇಡ್ಲಿ ಅದಕ್ಕೆ ಕಲಿಸ್ಕೊಂಡಿದೆ. ಈಗ ಇದಕ್ಕೆ 20 ನಿಮಿಷ ರೆಸ್ಟ್ ಕೊಡೋಣ. 20 ನಿಮಿಷ ರೆಸ್ಟ್ ಆಗಿದೆ. ಈನೋ ಹಾಕ್ಕೊಳ್ಳೋಣ. ಈನೋ ಹಾಕ್ತಾ ಇರೋರು ಒಂದು 6 ಅವರು ರೆಸ್ಟ್ ಕೊಡಬೇಕು. ಈಗ ಇದಕ್ಕೆ ಸ್ವಲ್ಪ ಲೆಮನ್ ಜ್ಯೂಸ್ ಹಾಕ್ಕೊಳ್ಳೋಣ. ನೋಡಿ, ಸ್ವಲ್ಪ ಹಾಗೆ ಇಟ್ಕೊಳ್ಳೋಣ. ಈಗ ಚೆನ್ನಾಗಿ ಮಿಕ್ಸ್ ಮಾಡೋಣ. ಇದು ಹಾಕೋದ್ರಿಂದ ಮೃದುವಾಗಿ ಆಗ ಸ್ಮೂತಾಗಿ ಬರುತ್ತೆ. ಚೆನ್ನಾಗಿ ಮಿಕ್ಸ್ ಮಾಡೋಣ. ಸಿರಿಧಾನ್ಯದ ಡೋಲ್ಕ ಬ್ಯಾಟ್ರು ರೆಡಿಯಾಗಿದೆ. ಈಗ ಇಡ್ಲಿ ಮೇಕರ್ಗೆ ಹಾಕ್ಕೊಳ್ಳೋಣ. ನೋಡಿ, ಇಡ್ಲಿ ಇದಕ್ಕೆ ಎಣ್ಣೆ ಹಾಕ್ಕೊಂಡಿದೆ. ಇದನ್ನು ಎಲ್ಲ ಕಡೆ ಸ್ಪ್ರೆಡ್ ಮಾಡೋಣ ಕೈಯಲ್ಲಿ. ಈಗ ಡೋಲ್ಕಾಗಿ ಹಾಕ್ಕೊಳ್ಳೋಣ ಇಡ್ಲಿಗೆ. ಎಲ್ಲದಕ್ಕೂ ಸ್ವಲ್ಪ ಕಮ್ಮಿನೇ ಹಾಕ್ಕೊಳ್ಳೋಣ, ಇದಕ್ಕೆ ಉಬ್ಬುತ್ತೆ. ಒಲೆ ಮೇಲೆ ಕುಕ್ಕರ್ ಇಟ್ಕೊಂಡಿದ್ದೆ. ಈಗ ಇಡ್ಲಿಗೆಲ್ಲ ಬ್ಯಾಟ್ರ್ ಹಾಕ್ಕೊಂಡಾಯ್ತು. ಈಗ ಕುಕ್ಕರಲ್ಲಿ ಇಡೋಣ. ಬೇಕಾದ್ರೆ ಮಾಮೂಲಿ ತಟ್ಟೆಲಿ ಇಟ್ಕೊಂಡು ಸ್ಟೀಮಲ್ಲಿ ಬಾಯ್ಲ್ ಕೂಡ ಮಾಡ್ಕೋಬೋದು. ಈಗ ಮುಚ್ಚಳ ಹಾಕೊಳ್ಳೋಣ. 15ರಿಂದ 15 ನಿಮಿಷ ಬಾಯ್ಲ್ ಆದರೆ ಸಾಕು. ಈಗ 15 ನಿಮಿಷ ಆಗಿದೆ, ತೆಗೆದು ನೋಡೋಣ. ನೋಡಿ, ಸಿರಿಧಾನ್ಯದ ಡೋಲ್ಕ ರೆಡಿಯಾಗಿದೆ. ಈಗ ಇದರಿಂದ ರಿಮೂವ್ ಮಾಡ್ಕೊಳ್ಳೋಣ. ನೋಡಿ, ಇದರಿಂದ ರಿಮೂವ್ ಮಾಡ್ಕೊಳ್ಳೋಣ ಡೋಲ್ಕ ಇಡ್ಲಿ. ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ. ಈಗ ಡೋಳ್ಕಾಗಿ ಒಗ್ಗರಣೆ ಕೊಟ್ಕೊಳ್ಳೋಣ. ಒಲೆ ಮೇಲೆ ಬಾಣಲಿ ಇಟ್ಕೊಂಡಿದ್ದೆ, ಅದಕ್ಕೆ ಕುಕ್ಕಿಂಗ್ ಆಯಿಲ್ ಹಾಕ್ಕೊಳ್ಳೋಣ 2 ಟೇಬಲ್ ಸ್ಪೂನು. ಈಗ ಎಣ್ಣೆ ಕಾಯ್ದಿದೆ, ಜೀರಿಗೆ ಹಾಗೂ ಸಾಸಿವೆ ಹಾಕ್ಕೊಳ್ಳೋಣ, ಹಸಿಮೆಣ್ಸಿನ್ಕಾಯಿ, ಈಗ ಕರಿಬೇವಿನ ಸೊಪ್ಪು, ಈಗ ನೀರು ಹಾಕ್ಕೊಳ್ಳೋಣ. ಚೆನ್ನಾಗಿ ಬಾಯ್ಲ್ ಆಗಲಿ ನೀರು. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳೋಣ, ಲೆಮನ್ ಜ್ಯೂಸ್ ಹಾಕ್ಕೊಳ್ಳೋಣ. ಈಗ ಅದಕ್ಕೆ ಸಕ್ಕರೆ ಹಾಕ್ಕೊಳ್ಳೋಣ. ಬೇಡದೇ ಇರೋದು ಸ್ಕಿಪ್ ಮಾಡ್ಬೋದು, ಸಕ್ಕರೆ ಬೇಡ ಅನ್ನೋರು. ಚೆನ್ನಾಗಿ ಬಾಯ್ಲ್ ಆಗಲಿ, ಒಂದು ಕುದಿ ಬಂದರೆ ಸಾಕು. ಈಗ ಚೆನ್ನಾಗಿ ಬಾಯ್ಲಾಗಿದೆ ನೋಡಿ. ಈಗ ಅದ್ರ ಮೇಲೆ ಹಾಕ್ಕೋಬೇಕು ಇಡ್ಲಿ ಡೋಲ್ಕ ಮೇಲೆ. ಈಗ ಕೊಬ್ಬರಿ ತುರಿನ ಹಾಕ್ಕೊಳ್ಳೋಣ ಡೋಲ್ಕ ಮೇಲೆ. ತುಂಬ ಚೆನ್ನಾಗಿರುತ್ತೆ ಕೊಬ್ಬರಿ ತುರಿ ಹಾಕ್ಕೊಂಡ್ರೆ. ಈಗ ಕೊತ್ತಂಬರಿ ಸೊಪ್ಪು, ಇದರ ಜೊತೆ ಸವಿಯಲು ಗ್ರೀನ್ ಚಟ್ನಿ ಕೂಡ ರೆಡಿಯಾಗಿದೆ. ಹಾಗೆ ಕೂಡ ಸವಿಬೋದು, ಇಲ್ಲ ಗ್ರೀನ್ ಚಟ್ನಿ ಜೊತೆ ಕೂಡ ಸವಿಬೋದು. ತುಂಬ ಚೆನ್ನಾಗಿರ್ತದೆ, ಡಿಲಿಷಿಯಸ್ ಆಗಿರುತ್ತದೆ. ನೀವು ಕೂಡ ಮನೇಲಿ ಟ್ರೈ ಮಾಡಿ ನೋಡಿ. ಸಿರಿಧಾನ್ಯಗಳ ಡೋಲ್ಕ ಇದು ಬ್ರೇಕ್ಫಾಸ್ಟಿಗೆ, ಡಿನ್ನರ್ಗೆ ತುಂಬ ಚೆನ್ನಾಗಿರುತ್ತದೆ. ಲಂಚ್ ಬಾಕ್ಸಿಗೂ ಕೂಡ ಡೋಲ್ಕಾ ಮಾಡಿಬೋದು. ಹೇಗಿದೆ ಈ ರೆಸಿಪಿ ಅಂತ ನಮ್ಮ ಕಮೆಂಟ್ ಬಾಕ್ಸಲ್ಲಿ ಬರೆಯೋದನ್ನ ಮರೆಯದಿರಿ. ಈಗ ಟೇಸ್ಟ್ ಮಾಡಿ ನೋಡಿ ಹೇಳ್ತೀನಿ ಹೇಗಿದೆ ಅಂತ. ಈಗ ಟೇಸ್ಟ್ ಮಾಡಿ ನೋಡಿ ಹೇಳ್ತೀನಿ. ನೋಡಿ, ಮೃದುವಾಗಿ ಬಂದಿದೆ ಚಟ್ನಿ ಜೊತೆ. ತುಂಬ ಚೆನ್ನಾಗಿದೆ. ಹಾಗೆ ಟೇಸ್ಟ್ ಮಾಡಿ ನೋಡಿ ಹೇಳ್ತೀನಿ. ಹಾಗೆ ಕೂಡ ತಿನ್ಬೋದು, ತುಂಬ ಚೆನ್ನಾಗಿದೆ. ನೀವು ಸಹ ಮನೇಲಿ ಟ್ರೈ ಮಾಡಿ ನೋಡಿ. ಸಿರಿಧಾನ್ಯಗಳ ಇಡ್ಲಿ ಡೋಲ್ಕಾ ಗುಜರಾತಿ ರೆಸಿಪಿ ಇದು ತುಂಬ ಚೆನ್ನಾಗಿರುತ್ತದೆ. ನಮ್ಮ ಚಾನಲ್ಗೆ ಏನಾದ್ರು ನೀವು ಹೊಸಬರಾಗಿ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ಲೈಕನ್ ಕ್ಲಿಕ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನಮಗೆ ಸಪೋರ್ಟ್ ಮಾಡಿ ಹಾಗೂ ಎಂಕರೇಜ್ ಮಾಡಿ. ನಿಮ್ಮ ಫ್ರೆಂಡ್ ಆಗೋರಿಗೆ ಶೇರ್ ಮಾಡಿ. Thank you for watching.